ಅಡುಗೆ ಮನೆಯನ್ನು ಹೇಗೆ ಇಟ್ಟುಕೊಳ್ಳಬೇಕು, ಅದರಿಂದ ಏನು ಲಾಭ, ಅಡುಗೆ ಮನೆಯನ್ನು ನೀಟಾಗಿ ಇಟ್ಟುಕೊಳ್ಳುವುದರಿಂದ ಉಂಟಾಗುವ ಉಪಯೋಗಗಳೇನು, ವಾಸ್ತುಶಾಸ್ತ್ರದಲ್ಲಿ ಅಡುಗೆಯ ಮನೆ ಬಗ್ಗೆ ಏನೆಲ್ಲ ಉಲ್ಲೇಖಗಳಿವೆ, ನಿಜವಾಗಿಯೂ ಅಡುಗೆ ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಂಡರೆ ಅದರಿಂದ ಶ್ರೀಮಂತಿಕೆ ಒದಗಿ ಬರುತ್ತದೆಯೇ ಎಂಬ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಮಾಹಿತಿ ಮಂಟಪ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿ ನೀವು ಶ್ರೀಮಂತರಾಗಬೇಕಾದರೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಅಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಅಡುಗೆ ಮನೆ ರಹಸ್ಯ ತಿಳಿಯಿರಿ, ಶ್ರೀಮಂತಿಕೆ ಬರುವುದೇ ಇಲ್ಲಿಂದ. ಗೆಳೆಯರೇ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಎಂಬ ಮಾತು ನಿಜಕ್ಕೂ ಸತ್ಯ. ಮನೆ ಇದ್ದಂತೆ ಮನಸ್ಸು ಎಂಬ ಮಾತಿನಂತೆ ನಾವು ಪುಟ್ಟ ಮನೆಯಲ್ಲೇ ಇದ್ದರೂ ನಮ್ಮ ಆಲೋಚನೆಗಳು ಅಲ್ಲಿಂದಲೇ ಬದಲಾಗೋಕೆ ಶುರುವಾಗುತ್ತವೆ. ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಎಂಬ ಮಾತಿನಂತೆ ಮನೆಯಲ್ಲಿಯೇ ಆ ಶಕ್ತಿ ಸಂಚಯವಾಗಿರುತ್ತದೆ. ಮನೆಯಲ್ಲಿ ಬೇರೆ ಯಾವ ಸ್ಥಳವೂ ಅಲ್ಲ, ನಮ್ಮ ಹೊಟ್ಟೆ ತುಂಬಿಸುವ ಅಡುಗೆ ಕೋಣೆಯೇ ನಮ್ಮ ಬದುಕಿನ ಶ್ರೀಮಂತಿಕೆಯ ಪ್ರತಿರೂಪವೆಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಮನೆ ಎಷ್ಟೇ ಅಂದವಾಗಿದ್ದರೂ ಅಡುಗೆ ಮನೆ ಸರಿಯಾದ ಜಾಗದಲ್ಲಿ ಇಲ್ಲದಿದ್ದರೆ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ, ಕಿರಿಕಿರಿ ಉಂಟಾಗುತ್ತಲೇ ಇರುತ್ತದೆ. ಮನೆಯ ಕೇಂದ್ರ ಬಿಂದು ಅಡುಗೆ ಮನೆ ಎಂದರೆ ತಪ್ಪಾಗಲಾರದು. ಮನೆ ಸದಸ್ಯರ ಆರೋಗ್ಯ, ಸಂತೋಷ, ನೆಮ್ಮದಿ ಇರುವುದು ಅಡುಗೆ ಮನೆಯಲ್ಲೇ. ಅಡುಗೆ ಮನೆಯ ಸ್ವಚ್ಛತೆ ಕಾಪಾಡುವುದು ಮನೆಯ ಪ್ರತಿಯೊಬ್ಬ ಸದಸ್ಯರ ಕರ್ತವ್ಯ ಕೂಡ. ತರಕಾರಿ ಹೆಚ್ಚುವುದು, ಅಡುಗೆ ಮಾಡುವುದು, ಪಾತ್ರೆ ತೊಳೆಯುವುದು, ಸಾಮಗ್ರಿಗಳನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುವುದು, ಹೀಗೆ ಹತ್ತಾರು ಕೆಲಸಗಳು ಪ್ರತಿನಿತ್ಯ ಇದ್ದೇ ಇರುತ್ತವೆ. ಸ್ನೇಹಿತರೆ, ಅಡುಗೆ ಮನೆಯ ವಾಸ್ತುಶಾಸ್ತ್ರದ ಸಲಹೆ ಪ್ರಕಾರ ಅಡುಗೆ ಮನೆಯ ನಿರ್ಮಾಣದಲ್ಲಿಯೇ ಅನೇಕ ಧನಾತ್ಮಕ ಶಕ್ತಿಗಳು ಕೇಂದ್ರೀಕೃತವಾಗಿರುತ್ತವೆ. ಮನೆಯಲ್ಲಿ ಪ್ರಕೃತಿಯ ಶಕ್ತಿಗಳಲ್ಲಿ ಒಂದಾದ ಅಗ್ನಿ ಇರುವ ಸ್ಥಳ ಈ ಅಡುಗೆ ಮನೆಗೆ ವಾಸ್ತು ಪ್ರಕಾರದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿದ್ದರೆ ನಮ್ಮ ಏಳಿಗೆಗೆ ಕಾರಣವಾಗುತ್ತದೆ. ಇಲ್ಲವಾದರೆ ಅಡುಗೆ ಮನೆಯಿಂದ ಪ್ರತಿಯೊಂದು ಒಂದಲ್ಲ ಒಂದು ಸಮಸ್ಯೆಗಳು ಉಂಟಾಗುತ್ತಿರುತ್ತವೆ. ಹಾಗೂ ಅಲ್ಲಿನ ಸಾಮಗ್ರಿಗಳಲ್ಲಿ ಕೊರತೆ, ಅಡುಗೆ ಸಾಮಗ್ರಿಗಳಲ್ಲಿ ಕೊರತೆ ಇತ್ಯಾದಿ ಸಮಸ್ಯೆ ಸಣ್ಣ ಪುಟ್ಟ ಸಮಸ್ಯೆಗಳೊಂದಿಗೆ ಉಂಟಾಗುತ್ತವೆ. ದೇವರ ಕೋಣೆಯ ಬಳಿಕ ಅಡುಗೆ ಮನೆಯನ್ನು ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗುತ್ತದೆ. ಅಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ನೆಲೆಸಿರುತ್ತಾರೆ ಎಂಬ ನಂಬಿಕೆಯಿದೆ. ಅದಕ್ಕೆ ಮನೆಯಲ್ಲಿ ಸಂತೋಷದಿಂದ ಪ್ರೀತಿಯಿಂದ ಅಡುಗೆ ಮಾಡಿದರೆ ಅಮೃತಕ್ಕೆ ಸಮಾನ ಎಂದು ಹೇಳಲಾಗುತ್ತದೆ. ಆದಷ್ಟು ಅಡುಗೆ ಮನೆ ಸಾಮಗ್ರಿಗಳನ್ನು ಯಾರಿಗೂ ಕಾಣದಂತೆ ಇಡಿ. ಹಾಗಾಗಿ ಹಿಂದಿನ ಕಾಲದಲ್ಲಿ ಸ್ಟೀಲ್ ಕಂಟೈನರ್ಗಳಲ್ಲಿ ಅಡುಗೆ ಸಾಮಗ್ರಿಗಳನ್ನು ಇಡುತ್ತಿದ್ದರು.
ಅಡುಗೆ ಮನೆಯಲ್ಲಿ ಚಪಾತಿ, ದೋಸೆ ಮಾಡುವಂತಹ ಕಾವಲಿಗಳನ್ನು ಮಗಚಿ ಇಡಬಾರದು. ಇದರಿಂದಾಗಿ ಆರ್ಥಿಕ ಸಮಸ್ಯೆ ಉಂಟಾಗುತ್ತದೆ ಎಂದು ಹೇಳುತ್ತದೆ ವಾಸ್ತುಶಾಸ್ತ್ರ. ರಾತ್ರಿ ಊಟ ಆದ ನಂತರ ಎಂಜಲು ಪಾತ್ರೆಗಳನ್ನು, ಅಡುಗೆ ಮಾಡಿದ ಪಾತ್ರೆಗಳನ್ನು ಹಾಗೆಯೇ ಇಡಬೇಡಿ. ಇದರಿಂದ ಮನೆಗೆ ದರಿದ್ರ ಬರುತ್ತದೆ. ಆ ಪಾತ್ರೆಗಳನ್ನು ಅಂದೇ ತೊಳೆದು ಸ್ವಚ್ಛಗೊಳಿಸಬೇಕು. ಮನೆಯಲ್ಲಿ ಸಾಮಗ್ರಿಗಳೆಲ್ಲ ಮುಗಿದು ಹೋಗುವವರೆಗೂ ಕಾಯಬೇಡಿ. ಸ್ವಲ್ಪವಿದ್ದಾಗಲೇ ಪದಾರ್ಥಗಳನ್ನು ಮನೆಗೆ ತರುವುದು ಉತ್ತಮ. ಇದರಿಂದಾಗಿ ಮನೆಯಲ್ಲಿ ಯಾವಾಗಲೂ ಅಡುಗೆ ಸಾಮಗ್ರಿಗಳು ಸಮೃದ್ಧಿಯಾಗಿ ತುಂಬಿರುತ್ತವೆ. ಇದರಿಂದಾಗಿ ಬಡತನ ಬರುವುದಿಲ್ಲ ಹಾಗೂ ಮನೆಯಲ್ಲಿ ಶ್ರೀಮಂತಿಕೆಯು ತಾಂಡವವಾಡುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please subscribe and support our channel. Thank you thank you for watching.